ಹಾ
ಹನುಮಪ್ಪ ಬಾಳ ದೊಡ್ಡ ಅಂತ ಹೇಳತ್ಯಾರು.
ಹೇಳ್ತಾರ ತಂಗಿ.
ಹನುಮಂತನ ಸುದ್ದಿ ತಗದ ನಿನಗ ಹೇಳತ್ತೆ.
ಹೇಳುವೇನು
ಏ ದೊಡ್ಡವಂತ ಬಂಡ ಮಾಡ ಬ್ಯಾಡ್ರಿ ಮಂದ್ಯಾಗ.
ಅಂದ್ಯಾಗ ಆ
ತಾಯಿ ಅಂಜನಾವತಿ ಗರ್ಭವತಿ ಇದ್ಳು ಆವಾಗ.
ಆವಾಗ ಆ
ಆಕಿ ಹೊಟ್ಟಿ ಒಳಗ ಮೂಡಿದ್ದಪ್ಪ ಹನುಮಂತ ಆವಾಗ.
ಆವಾಗ ಆ
ತಾಯಿ ಹೊಟ್ಟಿ ಒಳಗ ಕೂತ ಹನುಮಂತ ಒದರಿ ಹೇಳತೇದ.
ತಾನು ಏನಂತ ಹೇಳ್ತಾನವ?
ಏ ಚೋಟಿ ಅರಿವಿ ನುಂಗ ಯವ್ವ ನಿನ್ನ ಹೊಟ್ಟೆ, ನನ್ನ ಶರೀರ ಮಾತ್ರ ತೋರ್ಸಾವಲ್ಲ ಭೂಮಿ ತಲೆ.
ಅಂದ ಹೊಟ್ಯಾಗ ಮ್ಯಾಗ ಆಗೆ ಆಗ ಗಾಗೆ ಆಗ
ಹುಟ್ಟಿ ಬಂದ ಬಳಿಕ ನಾನು ಶರೀರ ಜಗಕ್ಕ ತೋರ್ಸಾವಲ್ಲ.
ಅವ ಏನ್ ಮಾಡ್ತಾಳ ತಾಯಿ
ಒಂದ ಚೋಟಿ ಅರಿವಿ ನುಂಗ ತಾಯಿ ನಿನ್ನ ಹೊಟ್ಯಾಗ.
ಹೊಟ್ಯಾಗ? ಆ
ತಾಯಿ ಅಂಜನಾದೇವಿ ಚೋಟಿ ಅರಿವಿ ನುಂಗ್ಯಾಳು ಆಗ.
ಆವಾಗ ಆ
ನಾವ ನುಂಗಿದ ಅರಿವಿ ಕಟ್ಕೊಂಡೆಪ್ಪ ಸೊಂಟದ ಮ್ಯಾಗ.
ಆಗ ಆ
ಏ ಕೈಪ ಮಾಡಿ ಕಟ್ಟಗೊಂಡ ಹೊರಗ ಬಂದ ಹಣಮ ದೇವ್ರ.
ಬಂದ್ರಲ್ಲ
ನಿಮ್ಮ ಅಪ್ಪ ದೊಡ್ಡ ಇದ್ರ ಕಾಕ ಕೇಳೋ ಜಗದ, ಅವನ ಹೊಟ್ಯಾಗಿದ್ದಾಗ ಅರಿಬಿ ನುಂಗಬೇಕಾಗಿತ್ತ ಆವಾಗ.
ಇದಾಗ ಆವಾಗ ಆಗೆ ಆಗ ಗಾಗೆ ಆಗ
ಹಣಮಪ್ಪ ಬಾಳ ದೊಡ್ಡವ.
ಅಂತ ಹೇಳಿದ್ರಲ್ಲ,
ನಿಮ್ಮ ಹಣಮಪ್ಪನ ಜಲಮ ಬಾಳ ಬಿರಿ ಇತ್ತು ಯಾವಾರ.
ಬಹಳ ಕಠಿಣ ಐತಿ ತಂಗಿ.
ಸೋಮ ನಮ್ಮವ್ವ ಅಂಜನಾದೇವಿ ಗರ್ಭವತಿ ಇದ್ದಾಗ ಹೊಟ್ಯಾಗ ಕೂತ್ ಒದರ್ತಿತ್ತಿದ್ ನಮ್ಮ ಹಣಮಪ್ಪ.
ಹೌದು ಹೌದ್ರಲ್ಲ.
ನಾನು ನಮ್ಮ ಮಸಬಿನಾಳ ಹಣಮಪ್ಪ ಏನಂತ ಹೇಳಿ, ಯವ್ವ ನನ್ನ ಶರೀರ ಮಂದಿಗೆ ತೋರ್ಸಾವಲ್ವ ನಾನು, ಬರೇ ಒಂದ್ ಜರ ಅರಿವಿ ನುಂಗ್ ಒಳಗೆ ಅರಿಬಿ ನುಂಗಿದೆ ಅಂದ್ರೆ ಕೈಪ ಮಾಡಿ ಕಟ್ಕೊಂಡ ನನ್ನ ಅವಯವ ಮುಚ್ಕೊಂಡು ಬರುತ್ತನಂದ.
ಹಣಮಪ್ಪ ಏನಂತ್ರಿ? ಹಾ ಹೌದೇವ ನುಂಗ. ಹೌದು ಹೌದೇವ.
ಮತ್ತ ಮೌಲಕಕ್ಕ ನಿಮ್ಮ ಅಪ್ಪ ಏನ ಸತ್ತಿದ್ದನ ಒಂದಾಗೇನು ಅರಿಬಿ ನುಂಗಬೇಕು ಒಳಗೆ?
ಇವ್ ನುಂಗಿದ್ದಂದ್ರ ಕಟ್ಗಿ ತಯಾರಾಗಿ ಕಟ್ ಸುಡ್ಲಾಕ ಇವನು.
ಏಳು ಮನ ಕಟ್ಟಿಗೆ ಸಜ್ಜನ.
ಹೌದ್ರಲ್ಲ ಮಸಿಮ್ನಾಳ ಮೌಲಾಗ.
ಆ ಯಾಕಂದ್ರ ಇಲ್ಲಿ ನಿನ್ನ ಹಣಮಾಪ ಕಮ್ಮಿ.
ಹಾ ಹಾ ಭಾಳ ಕಡಿಮೆ.
ನೀನು ಹುಟ್ಟಿದ ಬಳಕಿನ ಸುದ್ದಿ ಹೇಳ್ತೀಯನ, ನೀ ಹುಟ್ಟೇ ಇಲ್ಲ ಅವಾಗ ನಿನ್ನ ಸುದ್ದಿ ಮಾಡಿದ ಸುದ್ದಿ ನಾ ಹೇಳತ್ತೇನೆ.
ಹೌದು ಹೌದೇವ.
ನನಗ ನಿನಗ ಜಮೀನ ಆಸ್ಮಾನ ಫರಕದ ಮೌಲಕಕ್ಕ.
ಹೌದು ಹೌದಲ್ಲ. ಹಾ
ಮ ಇದು ಅಲ್ಲದ ಮತ್ತೊಂದು ಮಾತು ಹೇಳೇನ್ರಿ.
ಮತ್ತೇನು ಹೇಳ್ತಾನ?
ಪ್ರಶ್ನೆ ಒಂದು ಕೇಳ್ಯಾನ ನೋಡು.
ಏನಂತ ಕೇಳೇನ್ರಿ?
ಗಂಡ ಸತ್ತಂದ್ರ ಹೆಂಡತಿ ಕೊಳ್ಳಾಗಿನ ತಾಳಿ ತೆಗಿತಾರತ್ತ, ಕಾಲನ ಕಾಲುಂಗ್ರ ತೆಗಿತಾರ, ತಣಿ ಮ್ಯಾಗಿನ ಕುಂಕುಮ ಅಳಸ್ತಾರತ್ತ.
ಹಾ
ಇವೆಲ್ಲ ಗಂಡ ಸತ್ತಂದ್ರ ತೆಗಿತಾರ.
ತೆಗಿತಾರು.
ಹೆಂಡತಿ ಸತ್ತಳಂದ್ರ ನಮ್ಮೂ ಏನು ತೆಗಿತಾರೋ ಅಂತ ಕೇಳತ್ಯಾರ ಅವ್ರು.
ಆ ಉರುಪಾಟಿಕೆ.
ಅಲ್ಲ, ಗಂಡ ಸತ್ರ ಇವೆಲ್ಲ ತೆಗಿತಾರಂದಿ.
ಹೌದ?
ಹಾ, ನಿನ್ನ ಮಾತಿದೆ ಜನರಲ್, ಯಾವ ಇದೇನು ಪುರಾಣಿಕ ಅಲ್ಲ, ಜನರಲ್ ಲೆಕ್ಕಲೇನೆ ಹೇಳ್ತಾನೆ ನಿನಗ.
ಹಾ ಹಾ. ಅಲ್ಲಲ್ಲ. ಹೌದಲ್ಲ.
ಗಂಡ ಸತ್ತಂದ್ರ ಇವೆಲ್ಲ ತೆಗಿತಾರತ್ ನೀ ಹೇಳ್ತಿ.
ಹೌದು.
ಗಂಡ ಇರ್ತಾಪಕ್ಕಿನೊಮ್ಮೆ ತೆಗಿಯತ್ತಾರಿತ್ತು ಎಲ್ಲ.
ಹಾ, ಯಾರ್ರೀ?
ಗಂಡ ಸತ್ತ ಬಳಕಟ್ಟ ತೆಗಿಯಂಗಿಲ್ಲ, ಗಂಡ ಇರ್ತಾಪಕ್ಕಿನೂ ತೆಗಿತಾರೆ.
ಹೌದು, ತೆಗಿತಾರ.
ಹೆಚ್ಚು ಕಮ್ಮಿ ಐದೇಶಿ ಮಾಡೋ ತಕ ಇರಂಗೇ ಇಲ್ಲ ಅವು ಕೊಳ್ಳಾಗ ಹೆಣಿಮ್ಯಾಗ ಕೂಡಿ.
ಹೌದು ಹೌದಲ್ಲ.
ಹೆಣ್ಮಗಳ ತುಂಬಿ ಗರ್ಭವತಿಯಾಗಿ ಡಿಲಿವರಿ ನಡೀದ ನಡೆದಂಥ ಟೈಮದೊಳಗೆ, ಹೆಣ್ಣು ಮಗಳ ಡಿಲಿವರಿ ಆಗುವಂಥ ಟೈಮದೊಳಗೆ ಲೌಕರ್ ಡಿಲಿವರಿ ಆಗಂಗೆ ಕಾಣ್ಲಿಕ್ಕಂದ್ರ ಹಣಿ ಮ್ಯಾಗಿನ ಕುಂಕುಮ ಅಳಸ್ತಾರ, ಕೊಳ್ಳನ ತಾಳಿ ತೆಗಿತಾರ, ಕಾಲನ ಕಾಲುಂಗ್ರ ತೆಗಿತಾರ, ಕೈಯನ ಬಳಿ ಹೊಡಿತಾರ.
ಆವಾಗ ಹಾ ಏನ್ ಮಾಡ್ತಾರೆ ಯವ? ಹೌದಾ? ತೆಗಿತಾರ ತೆಗಿತಾರಲ್ಲ. ಹೌದಲ್ಲ.
ಮೌಲಾಕಕ್ಕ ಅವಾಗ ಏನ್ ಇರ್ತೀಯೋ ಏನ್ ನಿಗರ್ ಬಡದಿರ್ತೀಯೋ ಇಟ್ಟ ಹೇಳ ನನಗ. ನೀ
ಏನು ಶಾಟಿದಿದು? ಹ್ಞೂ ಹಾ, ಇತ್ತಲ್ಲ,
ಗಂಡ ಇದ್ಯೋ ಇಲ್ಲೋ ಅವಾಗ? ನೀ ಇರ್ತಾಪಕ್ಕಿನ ನೀ ಅಲ್ಲಿ ನಾ ಡಿಲಿವರಿ ನಡೆದಾಗ ನಾನು ತೆಲದುಂಬಿಗೆ ಇರ್ತಿ, ಅಲ್ಲೇ ಒಳಗ ಹೊರಗ ಅಡತಿ ಆಗ್ತಿರ್ತಿ.
ಕರೆ ಐತಲ್ಲ. ಸುಮ್ಮ ಹುಚ್ಚನ ಆಕತೆ.
ನೀ ಎಡತಾಕಾಗ ನಿನ್ನ ಮುಂದ ತೆಗಿತಾರಿತ್ತು ಎಲ್ಲ.
ಏ ತೆಗಿತಾರಲ್ಲ.
ಮಾವಾಗ ಅಣಬೇಕು, ಆ ನರ್ಸ್ ಬಾಯಿಗೆ ಅನ್ಬೇಕಲ್ಲ ಹೋಗಿ, ಏ ಬಾಯಿ ನಾ ಸತ್ತಿಲ್ಲ ಏನಾದ ತೆಗಿಬೇಡ, ನಾನು ಹೆಂಡತಿ ಕೊಳ್ಳನ ಗುಳ್ಳ ಅನ್ಬೇಕು.
ಹಾ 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 ಏ ಅನ್ಬೇಕಲ್ಲ ನೀವು.
ಅಪ್ಪ ಕೈ ಎತ್ತೋ ಗಪ್ಪ ಬೇಟ್ನ, ऊपर नहीं उठना, तेरा काम खत्म करना हमारा काम देखे आज.
ಹಾ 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 ಏ ಆಯ್ತು.
ಹಂಗ ಏನು ಹಚ್ಚೇದಿ?
ದುರ್ಗೋರ್ ಮುಂದೆ ಕ್ವಾಣ ಕಡ್ದಂಗ ಕಡಿ ಇವ್ರನ್ನ ಹೋಲಿ ಮೂರು ಮಂದಿನ.
ಗಂಡ ಸತ್ತ ಬಳಕ ತೆಗಿತಾರೋ, ಮತ್ತ ಗಂಡ ಸತ್ತ ಬಳಕ ಎಲ್ಲ ಅದಾತತಿ ಇದಾತತಿ.
ಹಾ
ನಿನಗೊಂದು ಮಾತು ಹೇಳ್ತನೋ, ಒಂದು ಮಾತು ಹೇಳ್ರವ್ರು.
ಹಾ ಏನಂತ್ರಿ?
ಈಕಿ ಹ್ಯಾಂಡ್ತಿ ಸತ್ತಳಂದ್ರ ಮತ್ತೊಂದು ಮದುವೆ ಮಾಡ್ಕೋತಾನತ್ತವ, ಆ ಮತ್ತೊಂದು ಹೊಸಾದ ತರ್ತಾನತ್ತ.
ಏ ಆಗಳ ಅಂದಾನಿ ಅವ.
ನಿನಗೊಂದು ಮಾತು ಹೇಳ್ತಾನೆ ಕೇಳು, ನಿಂದು ಪೈಲಾದ ಗಾಡಿ ಅಟ್ಟ ಶೋರೂಮ್ ಕೊಡ್ತಾರ ನಿನಗೆ, ಎರಡನೇದ ಶೋರೂಮ್ ಅಲ್ಲ ಸೆಕೆಂಡ್ ಹ್ಯಾಂಡ್ ಬರ್ತೈತಿ ಅದು ಬಿ.
ಹಾ, ಹೊಸ ಹೇಳಿವ ಕರೆ. ಏ ಸೆಕೆಂಡ್ ಹ್ಯಾಂಡ್ ಗಾಡಿನ ಆತ.
ಪೈಲಾದ ಏನು ಮಾಡ್ಕೋತಿ ನೋಡ, ಅದಟ್ಟ ಚೊಕ್ಕ ಶೋರೂಮದಿಂದ ಬಂದಂಗ ಗಾಡಿ ಶೋರೂಮ್ದ ಹೆಂಗ್ ಬರ್ತೈತಿ ನೋಡ, ಹಂಗ ಒಟ್ಟ ಮದುವೆ ಆಗ್ಲಾರ್ದ ಎದ್ರಾಗ ಮುಕ್ಕ ಆಗ್ಲಾರ್ದ ಹೆಣ್ತಿನ ಕೊಡ್ತಾರ ನಿನಗೆ ಹುಡುಗಿನ.
ಹಾ ಹೌದು ಕರೆ. ಹೌದು ಹೌದು ಹೌದಲ್ಲ.
ಮಾ ಅದು ನಿಂದು ಎಲ್ರೆ ಕೇಲ್ ಖತಮ್ ಆಗಿತ್ತು, ನೀ ಸೆಕೆಂಡ್ ಹ್ಯಾಂಡ್ ಆಗಿದೆ ತಿಳ್ಕೊನಿ, ನಿನಗೂ ಒಂದು ಸೆಕೆಂಡ್ ಹ್ಯಾಂಡ್ ಗಂಟೆ ಬೀಳ್ತೈತಿ ಬಂದ ಡೈರೆಕ್ಟ್ ಶೋರೂಮ್ ಗಾಡಿ.
ಹಾ ಹಾ ಸೆಕೆಂಡ್ ಹ್ಯಾಂಡ್
ಅವ್ರಿಗೆ ನಮ್ಮ ಹಿಡ್ದೈತಿ ನಿನಗೆ ಶೋರೂಮ್ ಗಾಡಿ ಕೊಡ್ಲಾಕ, ನಿಂದು ಡೂಪ್ಲಿಕೇಟ್ ಆಗೈತಿ ಅನ್ನೋದು ಅವ್ರಿಗೆ ಗೊತ್ತಿರ್ತೈತಿ.
ಏನ್ ಮನ್ಯಾಗೇನು ಇದಾಗ್ಯಾವನ? ಹೌದು ಹೌದಲ್ಲ.
ಯಾಕಂದ್ರ ಎಲ್ಲ ಕಡೆ ಕರೀತಾರ, ಮೊದಲಿನ ಹೆಣ್ತಿ ಇದ್ದಳಂದ್ರ ಮಾತ್ರ ನಿನ್ನ ಎಲ್ಲದಕ್ಕೂ ಬರೇ ಒಂದ್ ಮದ್ವಿ ಹಂದ್ರದಾಗ ನೂಲು ಸುತ್ತಬೇಕಾದ್ರೂ ಮಗಿ ಹಿಡ್ಲ್ಯಾಕ ನೂಲು ಸುತ್ತು ಎಳಿ ಒಳಗೆ ನಿನ್ನ ಕರೀತಾರ.
ಹಾ
ಎದಕ್ಕ?
ಹಾ ಎದಕ್ರಿ?
ಮೊದಲಿನ ಹೆಂಡ್ತಿ ಇದ್ದಳು ಅಂದ್ರ, ಮೊದಲಿನ ಮುತ್ತೋತಾನ ಇತ್ತಂದ್ರ ಅಟ್ಟ ನಿನ್ನ ಕರೀತಾರ ಅಲ್ಲಿ.
ಹಾ ಕರೀತಾರಲ್ಲ.
ಮೊದಲಿನ ಹೆಂಡ್ತಿ ಸತ್ತ ಎರಡನೇ ಜರ್ಕರ್ ಮಾಡ್ಕೊಂಡಿದ್ದೆ ಅಂದ್ರೆ ನಿನ್ನ ನೂಲು ಸುತ್ತಲಕ ಮುಂದೆ ಕರಿಯಂಗಿಲ್ಲ.
ಹಾ ಏ ಊಟವ್ರೇ ಬೇಟೆಗೂ ಅನ್ನೋದು ಆಗ್ತೈತಿ.
ಆ ಊಟ ಅವ್ರೇ ಏನಕ್ಕೋ ಸಟು ಆ ಕಡೆ ಗಟಾರ ದಂಡಿ ಮೇತಾರ.
ಹಾ ಕಾಕ ಬೇ ಹರಾಮ್ ಕೋರ್ ಅಂತಾರ, ಹಿಂಗತ್ತಾರ.
ಏ ಸಾವಕಾಶ ಬಾ. ಹಂಗ ನಿನ್ನ ಸಹಿತ ಮುಂದೆ ಕರಿಯಂಗಿಲ್ಲ.
ಇಲ್ಲ.
ಬರೇ ಒಂದ ಕಟ್ಟತ್ ಹೇಳಿ ಮಾಡ್ತಾರ. ಏನಂತ ಹೇಳಿ ನೀರಿಗೆ ಪರಡಿ ಬಿಡ್ತಾರ ನೋಡು, ನೀರಿನ ಒಳಗ ಪರಡಿ ಬಿಡ್ಬೇಕಾದ್ರೂ ಮೊದಲಿನ ಮುತ್ತೋತಾನೆ ಇದ್ದವಂಗ ಅಷ್ಟ ಪರಡಿ ಬಿಡ್ಲಾಕ ಮುಂದಕ್ಕೆ ಕರಿತಾರ.
ಏನಂತ ಬಿಡ್ತಾರಲ್ಲ. ಹೌದವ್ವ.
ಇರ್ಲಿಕ್ಕ ನಿನ್ನ ಮುಂದಕ್ಕೆ ಕರಿಯಂಗಿಲ್ಲ.
ಇಲ್ಲ ಇಲ್ಲ ಇಲ್ಲ.
ಯಾಕ ಅದ್ಯಾಕ ಅದಿತ್ತ ನನ್ನ ಹೆಂಡತಿ ಸತ್ರ ಅನ್ನ ತಿನ್ನ ಮುತ್ತೋತ ಐತಿ ಮುತ್ತೋತಾನೈತಿ ಹೋಗ್ಬೇಕು,
ಹಾ, ಅಲ್ಲಿ ಹೋಲ ಸಾಧ್ಯ ಇಲ್ಲ.
ಬರ್ಲಾಕ ಬರಂಗಿಲ್ಲ.
ಬರ್ದ್ರು ಬರ್ದ್ರು.
ಹಂಗ ನಿನಗೆ ಹೆಂಗೈತ್ ನೋಡು.
ಹಾ
ಮತ್ತ ಒಂದ್ ಬಿಟ್ಟು ಇನ್ನೊಂದು ತರ್ತನಂದಿ, ನೀ ಒಂದ್ ಬಿಟ್ಟು ಹತ್ತು ತಗೊಂಡ್ ಬಾ, ಮತ್ತ ನನ್ನಂತದೊಂದು ಗೊಂಬಿನ ತರ್ಬೇಕ.
ಹಾ ಅಂದನ್ರಲ್ಲ. ತಗೊಂಡು ಬಾ. ಸಕ್ಕರೆಗೆ ಒಮ್ಮೆನೆ ಬೇಕ.
ಮತ್ತ ನಂದು ಬಿಟ್ಟು ಏನ ಹಿಂದ ಸೂರು ಬಡಿತೈತಿ ಅಂತದ್ ತರ್ತೀವ ಮದ್ವಿ ಮಾಡ್ಕೊಂಡ
ಕಡೆಗೆ ತಾಳೆ ಅವ್ರು ತಗೊಂಡಿದ್ದು ಮಾಡ್ಕೋಬೇಕು ಅಲ್ಲೇ.
ಎಲ್ಲ. ನೀ ಒಂದಾಗು ಎರಡಾಗು ಹತ್ತಾಗು ನೂರಾಗು ಬರ್ಬೇಕು, ಮತ್ತ ನನ್ನಂತದೊಂದು ಹೆಣ್ಣ ಬರ್ಬೇಕ.
ಬರುದಿಲ್ಲ ಹಂಗ. ಹೌದು ಹೌದು,
ಆಕಿನ ಬಿಟ್ರೆ ಮತ್ತೊಂದೇನು ತರಂಗಿಲ್ಲ.
ಸಾಧ್ಯ ಇಲ್ಲ.
ಅದಕ್ಕ ಏನ್ ಹೇಳಕತ್ತೀರಿಪ್ಪ ಈಗ?
ಹಾ, ಏನಂತ ಹೇಳ್ತಾರೆ ಯವ್ವ?
ಇದು ಅಲ್ಲದ ಇನ್ನೊಂದು ಮಾತು ಹೇಳ್ಯಾರಿ, ವೀರಭದ್ರ ಬಹಳ ದೊಡ್ಡವ, ಶಸ್ತ್ರ ಆಡ್ತಾರತ್ತ, ಯಾವ ದವಾಖಾನಿ ಪಾನಿ ಔಷಧಿಗಳಿಗೆ ಏನೂ ಇಲ್ಲತ್ತ.
ಹಾ, ಭಾಳ ದೊಡ್ಡ ಅಂತ ನೋಡ. ಹಾ ಹೌದು ಹೌದು.
ವೀರಭದ್ರ ಒಟ್ಟ ತಾಯಿ ಸಂಬಂಧ ಇಲ್ಲದ ಹುಟ್ಟ್ಯಾನತ್ತ ನೀ ಹೇಳ್ತಿ.
ಹಾ ಹಾ, ಇವು ಹೇಳ್ತಾನಲ್ಲ
ತಾಯಿ ಸಂಬಂಧ ಅವಂಗ ಹತ್ತಿ ಐತಿ ಅಂತ ನಾ ನಿನಗೆ ಹೇಳ್ತಾನೆ, ಕೇಳ ನಿನ್ನ ಸುದ್ದಿ.
ಖರೆ ಐತಲ್ಲ. ನಡಿಲವ್ವ.
ಇದು ಅಲ್ಲದ ವೀರಭದ್ರ ದೊಡ್ಡವಂತ ಹೇಳ್ತಿ,
ಹೇಳದೇದಿ
ಏ ತಾಯಿ ಸಂಬಂಧ ಇಲ್ಲ ಅಂದಿ ವೀರಭದ್ರಾಗ.
ಗಾಗ ಆ
ಹಿಂಗ ಹೇಳಂತ ನಿನಗ ಕಲಿಸಿ ಬಿಟ್ಟಾರೋ ಹಿಂಗ.
ಈಗ ಆ
ತಾಯಿ ಸಂಬಂಧ ಅವಂಗ ಹತ್ತೈತಪ್ಪ ತಿಳಿಸುವೆ ನಿನಗ.
ನಿನಗ ಆ
ಏ ನಿನ್ನ ಪರಮಾತ್ಮ ಆಗ ದ್ರಾಕ್ಷ ಎಣ್ಣೆ ಸತ್ತ ಬಳಿಕ
ಆಗ ಏನಾಯ್ತವ
ಏ ರುದ್ರ ಅವತಾರ ತೊಟ್ಟ ಕುಣಿಯತ್ತಿದ್ದು ತಾ ಕುಣದ ಕುಣದ ಜಡಿ ಬಿಚ್ಚಿ ಹಿಡದು ಕೈಯಾಗ.
ಆವಾಗ ಆಗ ಆಗೆ ಆಗ ಆಗೆ ಆಗ ಆಗೆ
ರುದ್ರ ಅವತಾರ ತೊಟ್ಟ ಕುಣಿಯೋದ್ರೊಳಗ ಜಡಿ ಬಿಚ್ಚಾನ.
ಆಗ ಏನ್ ಮಾಡ್ತಾನು
ಏ ಜಡಿ ಬಿಚ್ಚಿ ಬಡದಾನಪ್ಪ ಭೂಮಿಯ ಮ್ಯಾಗ.
ಮ್ಯಾಗ
ಆ ಭೂಮಿ ಮ್ಯಾಲ ಜಡಿ ಸ್ಪರ್ಶ ಆಯ್ತು ಆವಾಗ.
ಆವಾಗ
ಭೂಮಿ ಅಂದ್ರ ಹೆಣ್ಣ ಐತಿ ತಮ್ಮ ತಿಳ್ಕೊ ಇನ ಮ್ಯಾಗ. ಏ ಭೂಮಿಗೆ ಜಡಿ ಬಡದ ಬಳಕ ವೀರಭದ್ರ ಹುಟ್ಟಿ ಬಂದ.
ಹೌದುವ
ಬರೇ ವೀರಭದ್ರ ಅಟ್ಟ ಹುಟ್ಟಿಲ್ಲಪ್ಪ ಆಗಿನ ಗಳಿಗೆ ಅವ್ರ ಅಕ್ಕ ಚೌಡೇಶ್ವರಿ ಹುಟ್ಟಿ ಬಂದಾಳು ಆಗ.
ಗಾಗ ಬಂದಾಳವಾಗ ಆಗೆ ಆಗ ಆಗೆ ಆಗ
ಕುಣಿಯುವಂತ ಟೈಮದೊಳಗ ಬೆವ್ರ ಇವಂಗ ಬಿಟ್ಟಿತ್ತ.
ಮತ್ತೇನಾಯ್ತವ?
ಅದೇ ಬೆವರಿನ ಒಳಗ ಚೌಡೇಶ್ವರಿ ಹುಟ್ಟ್ಯಾಳ ಆವಾಗ.
ಆ
ವೀರಭದ್ರ ಟಚ್ ಆಗ್ಯದಪ್ಪ ಭೂಮಿ ತಲೆ ಮ್ಯಾಗ.
ಆ
ಏನ ಶಸ್ತ್ರ ಆಡ್ತಾರ ದವಾಖಾನಿಗೆ ತೋರಿಸೋದಿಲ್ಲೀಗ.
ಆ
ಏ ಶಸ್ತ್ರ ಆಡಿದ ಬಳಿಕ ತಮ್ಮ ದವಾ ಒಂದ ಹಸ್ತಾರ ಕೇಳೋ.
ಹತ್ತಾರಲ್ಲ ತಂಗಿ.
ಏ ಶಸ್ತ್ರ ಆಡಿದ ಬಳಿಕ ವಿಭೂತಿ ಹಸ್ತಾರೋ, ಆ ವಿಭೂತಿ ಆಕಳದಿಂದ ತಯಾರಾಗ್ಯದೋ ಹಿಂಗ.
ಆವಾಗ ಆಯ್ತು ಆವಾಗ ಆಗೆ ಆಗ ಗಾಗೆ ಆಗ
ಏನಾಗೈತಿ?
ಏನಾಯ್ತು ತಂಗಿ?
ವೀರಭದ್ರ ಒಟ್ಟ ಅವನಸನೆ ಇಲ್ಲತ್ತ.
ಇಲ್ಲ ಅಂತ ಹೇಳ್ತಾನ್ರಲ್ಲ.
ಅದಕ್ಕ ಯಾವ ನಿಮ್ಮ ವೀರಭದ್ರ ಪರಮಾತ್ಮ ರುದ್ರಾವತಾರ ತೊಟ್ಟ ಕುಣಿಯುವಂತ ಟೈಮದೊಳಗ ಕುಣದ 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 ತನ್ನ ಜಡಿ ಬಿಚ್ಚಿ ಭೂಮಿಗೆ ಬಡದ.
ಹ, ಆವಾಗ ಹೌದಲ್ಲ?
ಜಡಿ ಬಿಚ್ಚಿ ಅಂತರ ಹಾರಿಸಿಲ್ಲವ.
ಇಲ್ಲ.
ಜಡಿ ಬಿಚ್ಚಿ ಯಾವಾಗ ಭೂಮಿಗೆ ಬಡದ ಅಲ್ಲಿ ವೀರಭದ್ರ ಉತ್ಪನ್ನ ಆದ.
ಹೌದು ಹೌದಲ್ಲ?
ಭೂಮಿ ಅಂದ್ರೆ ಹೆಣ್ಣೈತಿಲ್ಲ, ಮ ನಮ್ಮ ಭೂಮಿಯಾಗ ನಿನ್ನ ಜಡಿ ಯಾಕೆ ಹೋಗಿತ್ತಿದ್ದಿ?
ಏನೈತಲ್ಲ?
ಅಂತರ ಹಾರಿಸಿ ತೆಗಿಬೇಕಾಗಿತ್ತು ಅವನು ಹೊರಗೆ.
ಏ ತೆಗಿಬೇಕಲ್ಲ ಮೌಲ.
ಹುಟ್ಟುದು ಇದ್ರಾಗ, ಸಾಯೋದು ಇದ್ರಾಗ, ಉಣ್ಣೋದು ಇದ್ರಾಗ, ತಿನ್ನೋದು ಇದ್ರಾಗ, ನಿನ್ನ ಓದ್ ಹೋಗಿಬೇಕಾದ್ರೂ ಇದ ಬೇಕ.
ಹೌದೇವ,
ಭೂಮಿ ಅಂದ್ರೆ ಹೆಣ್ಣು.
ಖರೆ ಐತಿ.
ಭೂಮಿ ಇದ್ದಾಗನ ಬೀಜ ನಾಡ್ತತಿ, ಬೆಳಿ ಬರ್ತತಿ.
ಹೌದು ಹೌದು.
ಭೂಮಿ ಇಲ್ಲದ ಬೆಳಿ ಮಾಡ್ಕೊಳಕ್ ಬರ್ತತಿ ನಿನ್ನ ಕೈಲಿ?
ಹಾ, ಇಲ್ಲ.
ಹಂಗ ನಿಮ್ಮ ವೀರಭದ್ರಗ್ ನನ್ನ ಭೂಮಿ ತಾಯಿ ಆಧಾರ ಹತ್ತಿ ಐತಿ.
ಹೌದು ಹೌದೇವ.
ಅದಕ್ಕವ ತಾಯಿ ಸಂಬಂಧ ಇಲ್ದಲ್ಲ, ತಾಯಿ ಆಧಾರ ಇದ್ದಾಗ ಆಗೈತಿ ಅವನ ಕೆಲಸ.
ಹಾ, ಹೌದ್ರಲ್ಲ?
ಅದಕ್ಕೆ ಇದು ಅಲ್ಲದ ಇನ್ನೊಂದು ಮಾತು ಹೇಳತ್ತೀರಿ.
ಮತ್ಯಾವ ಮಾತ್ರಿ?
ಶಸ್ತ್ರ ಆಡ್ರಿ ಅಂದ್ರೆ ಅಲ್ಲೇನೋ ಗುಳಿಗಿ ದವಾ ಪಾನಿ ಏನೂ ಹಚ್ಚಂಗಿಲ್ಲ.
ಹಾ ಹಾ, ಏನೂ ಇಲ್ಲ ಅಂತ ಹೇಳ್ತಾನ.
ಗುಳಿಗೆ ದವಾ ಪಾನಿ ಮಾಡಂಗಿಲ್ಲ ಖರೆ.
ಹಾ,
ಇಡದಾಮ ವಿಭೂತಿ ಉಂಡಿ ಕೈಯಾಗ ಹಿಡ್ಕೊಂಡು ನಿಂತಿರ್ತಾರ ಅವ್ರು.
ಕ ಹೌದು ಹೌದಲ್ಲ?
ಶಸ್ತ್ರ ತೆಗಿತಡ ಇಲ್ಲದ. ಶಸ್ತ್ರ ಚುಚ್ಕೊಂಡು ಹಿಂಗ ತೆಗದ್ರ ಅಂದ್ರ ವಿಭೂತಿ ತಗೊಂಡ ಎಲ್ಲಿ ಶಸ್ತ್ರ ಹಾಕಿರ್ತಾರಲ್ಲ, ಪಾಟ್ನಾಲಿ ಒತ್ತಿ ಬಿಟ್ರಂದ್ರ ಒಂದು ಹನಿ ರಕ್ತ ಬರುದಿಲ್ಲ ಅದ್ರೊಳಗಿಂದ.
ಹಾ, ಹೌದು, ಖರೆ ಐತೆವ.
ಆ ವಿಭೂತಿ ಅದರಿಂದ ತಯಾರಾಗೈತಿ, ನಮ್ಮ ಆಕಳದಿಂದ ತಯಾರಾಗೈತಿ, ನಿಮ್ಮ ಗೂಳಿದಿಂದ ಆಗಿಲ್ಲ.
ಎದ್ರಿಂದ್ರಿ? ಇಲ್ಲ.
ಆಕಳ ಹೊಟ್ಟಿ ಒಳಗ ತೆತ್ತಿಸ್ ಕೋಟಿ ದೇವಾನ ದೇವತೆಯರ ಅಡಕಾಯಿ ಕೂತಾರ.
ಹೌದಲ್ಲ?
ಅಡಕಾಯಿ ಕೂತಾರ ಅನ್ಲಿ ಅವ್ರದ್ದೆಲ್ಲ ಅವ ಯಾವಾರ ಬಂದ್ ನಿನಗೆ ಹತ್ತಿ ಐತಿ.
ಹೌದು ಹೌದು.
ಮಾದ್ಯಾಕಾದಿತ್ತು ಮತ್ತು ನಿಮ್ಮ ಆಕಳದ ಬ್ಯಾಡವ, ನಮ್ಮ ಗೂಳಿ ತಗೋತೀವ ತಗೋಬೇಕು.
ಹಾ, ಗುಳಿ ತಗೋಬೇಕಲ್ಲ ತಮ್ಮ.
ಈ ಗೂಳೆ ಬರೇ ಮೈನಿ ಒಳಗ ಮೈಲಿಗೆ ಮುಡ್ಚೆಟ್ಟ ಸೂತಕ ಆದ್ರ ಇದ್ರ ಗೋಮಾತ್ರ ತಗೊಂಡು ಹೊಡೆಯಂಗಿಲ್ಲ ಒಳಗೆ.
ಹಾ, ಏನಾಗ್ತತ್ರಿ? ಇಲ್ಲ.
ನಮ್ಮ ಆಕಳದವನ ತಗೊಂಡು ಹೊಡಿತಾರ ಒಳಗೆ.
ಹೌದು ಹೌದಲ್ಲ?
ಆಕಳ ಗೋಮಾತ್ರೆ ತಗೊಂಡು ಮನಿ ಒಳಗೆ ಹೊಡೆದ್ರ ಮೈಲಿಗೆ ಮುಡ್ಚೆಟ್ಟ ಸೂತಕ ಎಲ್ಲ ಹೋಗ್ತತಿ ಅಂತ ಹೇಳ್ತಾರ.
ಖರೆ ಐತಲ್ಲ?
ಮ ಲಾಕ ಕೊಟ್ಟಿ ಗೂಳಿ ತಂದಿರ್ತಿರ್ಲಿ, ಅಲ್ಲಿಗೆ ಇಲ್ಲಿ ನೇಟ ಆಳ ಗೂಳಿ ಏನು ಮಾಡೋದು, ಬೆಂಕಿ ಹಚ್ಚೋದನ್ನ?
ಏನ್ ಮಾಡುದು? ಎದಕ್ಕೂ ಬರುವಂಗಿಲ್ಲ ಅದು, ಏನೂ ಇಲ್ಲ.
ಹಾ ಹಾ ಸೋಮ ಬಾಡಿಗೆ ಐತಿ ನಂಗೆ ದುಡಿಲಕಟ್ಟ ಹೋಗುದ್ ನೋಡಿ ದಗದ.
ಹೌದು ಹೌದಲ್ಲ?
ಜಗತ್ತಿನೊಳಗ ಆಕಳಿಗೆ ಒಂದು ದೊಡ್ಡ ಜಾಗ ಐತಿ. ಯಾಕಂದ್ರೆ ಎಂಥ ಗಣಮಗದನಂದ್ರು ಬರೇ ಒಂದು ರೋಗ ರುಜಿನ ಅವನ ಮುಕ್ತ ಆಗ್ಬೇಕಾದ್ರ ಆಕಳ ಗೋಮಾತ್ರೆ ಹಾಕೊಂಡು ಎಷ್ಟೋ ಮಂದಿ ಜಳಕ ಮಾಡಿದವ್ರು ಅದಾರ.
ಹೌದು. ಏ
ಅದ ಆಕಳ ಗೋಮಾತ್ರೆ ತಗೊಂಡು ಎಷ್ಟೋ ಮಂದಿ ನೀರಿನ್ಯಾಗ ಹಾಕಿ ಕುಡ್ದವ್ರು ಅದಾರ.
ಕುಡ್ದಾರ್ಲೆ.
ಆ ಬರೇ ಯಜ್ಞ ಯಾಗಾದಿ ಹೋಮಗಳು ಇವೆಲ್ಲ ಸುಡಬೇಕಾದ್ರ ಆಕಳ ಗೋಮಾತ್ರ ಇಲ್ಲದ ಕೆಲಸ ಆಗಂಗಿಲ್ಲ.
ಹೌದು, ಖರೆ ಐತಿ ಅವ.
ಆಕಳ ಶ್ರೇಷ್ಠ ಐತಿ ಅನಾಂಟ್ಲಿನ ಜಗತ್ತಿನೊಳಗೆ ಅದಕ್ಕೊಂದು ಹೆಜ್ಜೆ ಮುಂದಕ್ಕೈತಿ. ಮ ಮನಿ ಒಳಗೆ ನೋಡ್ರಿ ನೀವೀಗ ವಾಸ್ತುಕ್ ಮಾಡೋರು ಇದ್ರಂದ್ರ ವಾಸ್ತುಕ್ ಶಾಂತಿ ಮಾಡ್ತಾ ಈ ಮನಿ ಒಳಗಿಂದ.
ಹೌದು ಹೌದ್ರಲೆ. ಏನಾದ್ರಿ? ಏ ಮಾಡ್ತಾರಲೆ.
ಅವಾಗೇನೋ ಗೂಳಿ ಒಯ್ತಾರ ಒಳಗೆ, ಆಕಳನ್ನು ಒಯ್ತಾರ ಒಳಗೆ.
ಇಲ್ಲ. ಹೌದು ಹೌದು.
ಯಾಕ?
ಯಾಕ್ರಿ?
ಮನಿ ಒಳಗಿರುವಂತ ಕಂಟಕ ದೂರ ಆಗ್ಲತ್ತಾರ. ಮತ್ತದು ಆಕಳ ಹಂಗ ಅಲ್ಲ, ಅದ ಗೊಯಲ್ರೆ ಜರ್ಕರ ಆಕಳಲ್ಲಿ ಹೋಗಿ ಮಲ ಮೂತ್ರ ಮಾಡ್ತಂದ್ರ ಅವನ ಮನಿ ಅಂತೂ ತೀರಾ ಉಜ್ಜಳತ್ ಹೇಳ್ತಾರ.
ಹಾ ಹ್ಯಾಂಗ್ರಿ? ಹೌದು ಹೌದು ಹೌದು, ಖರಿ.
ಮೌಲ ಕಾಕ ನಿನ್ನ ಕಾಮ ಎಟ್ಟ ಸುಮ್ಮ ನೀನು ನನ್ನ ಕೈಯಾಗ ಬಾಡಿಗೆ ಎತ್ತಿದ್ದಂಗ ಶಾಂತಿ ಆಗೈತ್ಯೋ.
ಏಟ್ರಿ? ಹಾ ಹೌದು ಹೌದಲ್ಲ. ಹಾ
ಮೂಲ್ಯನ ಪಿಸಿ ಬತ್ತ ಕಾಕನ ಕೈಯಾಗ ಸಕ್ರಿ ತಗೊಂಡ್ ಬಾರೋ ಓಡಿ ಹೋಗ್ಬೇಕು.
ಬತ್ತರ್ಲೆ ಜೋಳಿಗೆ. ಹಾ
ನಾವೊಂದು ಪಿ ಎಸ್ ಐ ಇದ್ದಂಗ ನನ್ನ ಕೈಯಾಗ ಒಂದು ನೀ ಹವಾಲ್ದಾರ್ ಇದ್ದಂಗ.
ಹೌದು ಹೌದು ಯವ್ವ, ಖರಿ.
ಮತ್ತ ಒಂದು ಮಾತು ಹೇಳಿದ್ರಿ, ಈಕೇನು ಮಾಡ್ತಾಳು, ಬರೇ ರಾತ್ರಿ ಕಾಲು ಮಡ್ಲ್ಯಾಕ ಹೊರಗೆ ಹೋಗ್ಬೇಕಾದ್ರ ಗಂಡನ ಎಬ್ಸ್ಕೊಂಡು ಹೋಗ್ತಾಳು.
ಏನಂತ ಹೇಳ್ತಾನ್ರಿ? ಹಾ
ಈಕೆ ಹೊರಗೆ ಹೋಗ್ಬೇಕಾದ್ರ ಒಬ್ರಿಗೀಗ ಆಧಾರ ಬೇಕ.
ಹೌದಾ?
ಅಟ್ಟಿದ ಹೆಣ್ಣು ಅಂಜುರ್ಕೈತಿ.
ಹಾ ಹಾ
ಬರೇ ರಾತ್ರಿ ಕಾಲು ಮಡ್ಲ್ಯಾಕ ಹೋಗ್ಬೇಕಾದ್ರನ ಒಬ್ರನ್ನ ಕರಿತಿ, ನೀ ಏನು ಮಾಡ್ತಿ ಜಗ ಉದ್ಧಾರ ತಿವ ಹೇಳ್ತ.
ಕರೀತಿ. ಸುಳ್ಳು ಹೇಳ್ತಾ ನೀವು.
ಭಾಳ ದೂರ ಬೇಡ
ಹಾ ಹ್ಯಾಂಗ್ರಿ?
ನಡಿ, ನಿನಗ ತೋರಿಸ್ತಾನ. ಈಗ ಸದ್ದ ಎಷ್ಟೋ ಈ ಆರ್ಮಿ ಒಳಗೆ ಬಾರ್ಡರ್ ಮ್ಯಾಗ ಇದನ್ನ ಕಾಯ್ಲತ್ಯಾರ, ಬಾರ್ಡರ್ ಕಾಯ್ಲತ್ಯಾರ.
ಹೌದು ಹೌದಲ್ಲ,
ಆರ್ಮಿಗೊಳಗ್ಯಾರ ಎಷ್ಟೋ ಮಂದಿ ಹೆಣ್ಮಕ್ಳ ಹಾ ಮೈ ಮೇಲೆ ಕಾಕಿ ಅರಿಬಿ ಹಾಕೊಂಡ ತಮ್ಮ ಜೀವ ನಮ್ಮ ದೇಶಕ್ಕೆ ತ್ಯಾಗಿಟ್ಟು ಹೋಗಿ ರಕ್ಷಣೆ ಮಾಡ್ಲತ್ಯಾರ.
ಅದಾರಲ್ಲ. ಹೌದು, ಹಾಕೊಂಡು.
ಅಲ್ಲಿ ರಾತ್ರಿ ಹೋಗಿದ್ದೆ ನಮ್ಮ ಮೌಲಕಕ್ಕನಿ?
ಹೌದು ಹೌದು. ಇಲ್ಲ, ಅಲ್ಲೇ ಹೋಗ್ತಾರೆ.
ನಿನ್ನಂತಾವ್ ಎಷ್ಟೋ ಬಂದ್ರ ಜಾಗದ ಮ್ಯಾಗ ಕೈಯಾಗ ಗನ್ ಹಿಡ್ಕೊಂಡು ಫೈರಿಂಗ್ ಮಾಡ್ಲತ್ಯಾರ.
ಹೌದು ಹೌದು ಹೌದು, ಖರೆ ಐತಿ.
ಹಾ ಭಾಳ ದೂರ ಬೇಡ. ಇದ ನಮ್ಮ ಸಲಗರ ಗ್ರಾಮದೊಳಗನ ಪೊಲೀಸ್ ಸೆಕ್ಯೂರಿಟಿ ಇಟ್ಟಾರ.
ಇಲ್ಲೇ ಇರ್ಲೆ. ಹೌದು.
ಬರೇ ಗಂಡ ಮಕ್ಕಳನ್ನ ಅಟ್ಟ ಇಟ್ಟಾರನ ಪೊಲೀಸರ್ನ.
ಏ ಹೆಣ್ಮಕ್ಳು ಹೆಚ್ಚಿನವ್ರು ಅದಾರ.
ಇನಕ ಹೆಬ್ಬುಲಿ ಎಂಥವು ಅದು ಎಡ್ಡು
ಎರಡು ಹುಲಿ.
ಹೆಣ್ಣುಲಿ ಇದ್ದು ಹೆಣ್ಣುಲಿ ಹೆಬ್ಬುಲಿ ಹೆಣ್ಮಕ್ಳು.
ಹೌದು ಹೌದಲ್ಲ.
ಯಾಕಂದ್ರ ಮತ್ತು ಅವ್ರಿಗೆಲ್ಲ ನಿಮ್ಮ ನೀವು ನಿನ್ನ ಆಧಾರ ಇರ್ತತೇನ?
ಏ ಎಲ್ಲಿ ತಂದಿ?
ಏ ರಾತ್ರಿ ಬಾರದಾಗ ಒಂದು ಆಕ್ಸಿಡೆಂಟ್ ಆಗಿ ಹಾದಿ ಮ್ಯಾಗ ಸತ್ತೈತಿ ಅಂದ್ರೂ ಅಲ್ಲಿ ಹೋಗಿ ಕಾವ್ಲಕ್ಕೆ ಸಹಿತ ಒಂದೊಂದು ಹೆಣ್ಣು ಜಾಗದ ಮ್ಯಾಗ ನಿಂತು ಕಾವ್ಲಕ್ಕೆ ನಿಂದಿರ್ತಾವ.
ಹೌದಾ? ಖರೆ ಐತೆವ.
ನಿನ್ನ ನಿನ್ನ ಯಾರು ಮಾಡ್ತೀವ, ನಿಂದು ಹೆಂಗೆ ನಡ್ದೈತಿ ಗೊತ್ತೈತಿ ಅಂದಗದ.
ಇವನು ಹೆಂಗ ನಡ್ದೈತಿ ಇವತ್ತ ಸಲಗರದಾಗ?
ನಮ್ಮ ಮೌಲ ಕಾಕ ಮಾಡೋದಾಗದ ಹೆಂಗೆ ನಡ್ದೈತಿ ಗೊತ್ತೈತೇನ?
ಹೆಂಗ್ರಿ?
ಮೌಲ ಕಾಕನಂತವ ಮನ್ಯಾಗ ಒಂದು ಹತ್ತು ದನ ಸಾಕಿದತ್ರಿ. ಮನ್ಯಾಗ ದನಗಳು ಕಾಯ್ತಿದ್ದ.
ಹಾ ಹತ್ತು ದನ ಸಾಕಿದ್ರಲ್ಲ.
ಹತ್ತು ದನ ಸಾಕಿದ್ದ.
ಹಾ
ದಿನನಿತ್ಯ ದನಗಳು ಬಿಟ್ಟುಕೊಂಡು ಅಡವ್ಯಾಗ ಹೋಗ್ತಿದ್ದ.
ಹೌದ್ರಿ, ಅಡವಿಗೆ ಹೋಗ್ತಿದ್ದ.
ದಿನನಿತ್ಯ ದನಗಳು ಬಿಟ್ಟುಕೊಂಡು ಅಡವ್ಯಾಗ ಹೋಗ್ತಿದ್ದ.
ಅವಾಗ ಏನೈತ್ರಿ?
ಅವಾಗ ಒಂದ್ ಅಗದಾಗಿತ್ರಿ.
ಹಾ
ಒಂದು ದಿವಸ
ಏನಾಗಿತ್ತವ?
ದನಗಳು ಬಿಡಬೇಕಾದ್ರ ಒಂದು ದಿವಸ ತಡ ಆಗಿತ್ತು.
ಹಾ ಹೌದು.
ಅವಾಗ ಹ್ಯಾಣ್ತಿ ನನ್ನಂತಕ್ಕಿ ಬೆರಿಕಿ ಬಾಳಿದ್ದಳು. ಹೇಳ್ತಾಳ ಗಂಡಗ, ಏ ದೌಳವನ ನೆರಿ ಹೊರೆ ಅವ್ರ ದನಗಳು ಬಿಟ್ಟಾರ, ಹೊತ್ತು ಬಂದತಿ ನೆತ್ತಿ ಮ್ಯಾಲ, ಬಿಸಿಲು ಬಿದ್ದತಿ ಮುಕ್ಕುಳಿ ಮ್ಯಾಲ, ಮುಕ್ಕುಳಿಯನ್ನ ಶಗಣ ಒಣಗೈತಿ, ಇನ್ನ ಹೇಳ್ತೀವ ಏನ್ ನೀರು ಗೊಜ್ಜತೀವ?
ಏನಂತ ಹೇಳ್ತಾಳ ಹೆಣ್ಮಗಳು? ಹಾ ಬಿಟ್ಟಾರ ನೆತ್ತಿ ಮೇಲೆ ಮುಗುಳಿ ಮ್ಯಾಲ ಒಣಗೈತಿ ಅಂದಾಗ
ಬರಬರ ಕೌಂದಿ ತೆಗೆದು ನೋಡಿದಿವ, ಬಂದಿತ್ತು ಹೊತ್ತ ನೆತ್ತಿ ಮ್ಯಾಲ.
ಸೂರ್ಯ
ಎದ್ದ ಬರಬರ ಜಳಕ ಮಾಡಿದ ಜಳಕ ಮಾಡಿದ ಅವನ ದನಗಳು ಬಿಟ್ಟುಕೊಂಡು ಅಡಿವ್ಯಾಗ ಹೋದ.
ಅಡವಿಗೆ ಹೋದ್ರಿ.
ದನಗಳು ಬಿಟ್ಟುಕೊಂಡು ಅಡಿವ್ಯಾಗ ಹೋದ.
ಹಾ
ಆ ದನಗಳ ಒಳಗ ಆಕಳೊಂದು ತುಂಬಿ ಏಯ್ಲಕ್ಕಾಗಿತ್ತು,
ಹಾ ಹಾ ಉಯ್ಲಕ್ಕಾಗಿತ್ರಲ್ಲ.
ಏಯ್ಲಕ್ಕಾಗಿತ್ತು, ದೋಣಿ ಆಗಿತ್ತು, ಆಕಳು ಏಯ್ತ.
ಹಾ ಏನೈತ್ರಿ ಆಕಳ?
ಅಸಲ ಹೋರಿಕರನೇ ಐತದ ಆಕಳು.
ಹೌದು, ಹೋರಿಕರನ್ನ ಐತ್ರಲ್ಲ.
ಅಯ್ಯೋ ಮೌಲ ಕಾಕ ಭಾಳ ಹೌಸಾದಿವ.
ಹಾ ಹೌಸಾಗಿ ಏನ್ ಮಾಡ್ತಾನ್ರಿ?
ಆಹಾ ಅಂದಿವ, ನನಗ ಮನ್ಯಾಗ ಐವತ್ತು ಸಾವಿರಕ್ಕೆ ಮಾಲಕ ಆದ್ನಿ, ನನ್ನ ಮನ್ಯಾಗ ಹೋರಿ ಹುಟ್ಟಿ ಐತಿ ಅಂದ.
ಹಾ ಹೌದಲ್ಲ. ಹಾ
ಮ ದನಗಳು ಹೊಡ್ಕೊಂಡು ಬರ್ಬೇಕಲ್ಲ ಊರಾಗ, ಮೊದಲ ನಟ್ಟು ನಡು ಊರಾಗ ಇವನ ಮನಿ ಇತ್ತ.
ಹೌದ್ರಿ.
ದನಗಳು ಹೊಡ್ಕೊಂಡು ಬರ್ತಿದ್ದ, ಹೋರಿ ಕರಕ ನಡಿಲಕ್ಕ ಬಿಟ್ಟ, ನಡಿಲಕ್ಕ ಬರ್ಲಿಲ್ಲ.
ಹಾ ಅವಾಗ ಏನೈತ್ರಿ ಮುಂದೆ?
ಹಾಂಗ ಜರ ನಡಿತಿತ್ತು, ತೆಳಗ ಬೀಳ್ತಿತ್ತು, ಮತ್ತೆ ನಡಿತಿತ್ತು, ಮತ್ತೆ ತೆಳಗ ಬೀಳ್ತಿತ್ತು.
ಹೌದ್ರಲ್ಲ.
ಹೋರಿಕರ ತಗೊಂಡ ಏನ್ ಇದ್ರ ಸಂಗಾಟ ಎಳ್ಕೋತ ಬೀಳ್ಕೋತ ಆದ್ರ ಮೊದಲ ನಟ್ಟು ನಡು ಊರಾಗ ನನ್ನ ಮನಿ, ಇದರ ಸಂಗಾಟ ಎಳ್ಕೋತ ಬೀಳ್ಕೋತ ಹೋದ್ರ ನಾ ಲೌಕರ್ ಹೋಗಿ ಮನೆಗೆ ಮುಟ್ಟಂಗಿಲ್ಲ ತಿಳ್ಕೊಂಡ ಇದನ್ನ ನಡಸ್ಕೋತ ಒಯ್ಬಾರ್ದತ್ತ ಹೋರಿಕರ ತಗೊಂಡ ತನ್ನ ಬಗಲಾಗ ಹಿಡ್ಕೊಂಡ,
ಹೌದು. ಹಾ ಹೌದು. ಬಗಲಾಗ ಹಿಡ್ಕೊಂಡು ಏನಾಯ್ತ್ರಿ ಬಾ?
ಗಚ್ಚಿಗಾರ ಬಗಲಾಗ ಹಿಡ್ಕೊಂಡ, ಒತ್ತಲೆ ಟ್ಯಾಕಿ ಹೊಡೆದು ಹಿಡ್ಕೊಂಡ. ಹೋರಿಕರ ಅದ ಹುಟ್ಟಿತ್ತ, ತ್ರಾಸಾಗ್ಲಕ್ಕೈತ ಅದಕ್ಕೆ, ತ್ರಾಸಾಗ್ಲಕ್ಕೈತು, ತ್ರಾಸಾಗಿ ಒದ್ದಾಡ್ಲಕ್ಕೈತು ಹೋರಿಕರ ಬಗಲಾಗ ಒದ್ದಾಡ್ಲಕ್ಕೈತು, ಒದ್ದಾಡಿ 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 ಹೋರಿಕರ ಒದ್ದಾಡು ಬಡತಕ್ಕ ನಮ್ಮ ಮೌಲ ಕಾಕನ ದೋತ್ರ ಕಳೆದ ಅಡಿವ್ಯಾಗ ಬಿದ್ದಿತ್ತು, ಇವಂಗ ಖಬರ್ ಇದ್ದಿದ್ದಿಲ್ಲ.
ಹಾ ಅದ ಹುಟ್ಟಿತ್ರಲ್ಲ. ಹೌದ್ರಿ. ಹೌದ್ರಲ್ಲ. ಏನಾತ್ರಿ? ಏನಾತಿ ಮೌಲ ಅಂದ? ಹೌದು ಹೌದಲ್ಲ. ಅಡವ್ಯಾಗ ಬಿದ್ದಿದ್ದು ದೋತ್ರ
ಹೋರಿಕರ ಒದ್ದಾಡು ಬಡತಕ್ಕೆ ಇವನು ದೋತ್ರ ಕಳೆದ ಅಡಿವ್ಯಾಗ ಬಿದ್ದಿತ್ತು.
ಅಡವ್ಯಾಗ ಬಿದ್ದೈತ್ರಲ್ಲ.
ಅದಕ್ಕ ಆ ದೋತ್ರ ಕಳೆದ್ರ ಕಳಿವತ್ಯಾಕ ದನಗಳು ಬಿಡು ದನಿಗ್ಯಾಗ ಇವಂದೊಂದು ದಗದಾಗಿತ್ತು ಮುಂಜಾನೆ.
ಹಾ ಕಳೆಯೋಲಾಗ್ರಿ. ಏನಾಗಿತ್ತೇವ?
ದನಗಳು ಬಿಡು ದನಿಗ್ಯಾಗ ಅವಸರ್ಲೆ ದೋತ್ರ ಒಂದ ಹುಟ್ಟಿದ ಒಳಗ ಚೊಣ್ಣ ಹಾಕೋದು ಇವ್ ಮರ್ತಿದ್ದು.
ಹಾ ಹೌದೌದೌದು ಕರೆ.
ಅಂದರ್ ಕಾಮ ಸಬ್ ಕುಚ್ಚೆ ಬಂದ ಹುಯ್ಯತ ಒಳಗ ಮ್ಯಾಗ ದೋತ್ರ ಒಂದ ಹುಟ್ಟಿದ ದನಗಳು ಬಿಡು ದನಿಯ ಒಳಗ ಚಡ್ಡಿ ಹಾಕೋದು ಇವ್ ಮರ್ತಿದ್ದು.
ಹೌದ್ರಲ್ಲ. ಹೌದು, ಚೋಣನ ಹಾಕಿದ್ದಲ್ಲ.
ಬಂದ ದನಗಳು ತಗೊಂಡ ಬರುತ್ತಿದ್ದ, ಬಗಲಾಗ ಹೋರಿಕರ ಹೋರಿ ದನಿಗ್ಯಾಗ ಇದ್ದ.
ಹೌದು.
ಈಗ ಹೆಂಗ್ ಕೂತಾರ ನೋಡಿ ನಾಲ್ಕು ಮಂದಿ ಹಿರಿಯರು ಹಿಂಗೆ ಕೂತಿದ್ರ ಕಟ್ಟಿಗೆ.
ಏನು ದೈವ ಕೂತಿದ್ರಲ್ಲ
ಅವ್ರಂದ್ರು ಇದು ಸಲಗರ್ ಊರಾಗ ನಿನ್ನೆರೆ ಹಾಡ್ಕಿ ಮಾಡಿ ಹೋಗೈತಿ ಚಂದಂಗಿ ಮಕಂದ್ರ ಇಂದ ನೋಡ್ತೀಯ ಮ್ಯಾಲ್ರೆ ಒಂದು ಅಂಗಿ ಐತಿ, ಬಗಲಾಗ್ರೆ ಹೋರಿ ಐತಿ, ಕೆಳಗ್ರೆ ಶಿವಾಯನಮ ಆಗೈತಿ.
ಮೌಲಸ ಮಸ ಮಕಂದರ. ಹಾ ಐತಿ, ಹೊರೈತಿ, ಆಗೈತಿ.
ಅವ್ರಂದ್ರು ಏ ತಮ್ಮ ಮೌಲ ಇದು ಹಿಂಗ್ಯಾಕೋ
ಹಾ ಹಾ ಹಿಂಗ್ಯಾಕಂದ ಮೌಲ ಏನ್ ಹೇಳ್ತಾನೆ?
ಇವ್ಯಾನ ಅನ್ಬೇಕು ಅವಾಗ, ಇದು ನನ್ನ ಹೋರಿನ ರೀ,
ಏನಂತಾನೆ ಇವ? ಇದು ನಾನು ಹೋರಿನರಿ ನಾವು.
ಇದು ನನ್ನ ಹೋರಿನ.
ಹೌದು.
ಆತ ಮಾತ ಮುಂದಕ್ಕೆ ಬಂದ ಮತ್ತ ನಾಲ್ಕು ಮಂದಿ ಈಗ ಹೆಂಗ್ ಕೂತಾರ್ಲೆ ನಮ್ಮ ಮೌಗಳು ಈ ಕಡೆ ಆ ಕಡೆ ಸೈಡ್ಗೆ.
ಮುಂದಕ್ಕೆ ಬಂದಾಗ ಮತ್ತೇನಾಯ್ತು ತಂಗಿ?
ಅವ್ರಂದ್ರು ಮೊನ್ನೆ ಬಂದ ಹಾಡಿಕೆ ಮಾಡಿ ಹೋಗಿತ್ತು ಯವ್ವ ನನ್ನ ಮಗ ಚಂದಂಗಿ, ಇಂದ ನೋಡ್ತಿ ಮ್ಯಾಲ್ರಿ ಹಂಗೆ ಐತಿ, ಬಗಲಾಗ್ರೆ ಹೋರಿ ಐತಿ, ಮತ್ತೆ ಯಾಕೋ ಕೆಳಗೆ ಚಕ್ಬಕ್ ಚಿಕ್ಕಬಕ್ಕಾಗೆ ಐತಿ.
ಹೌದು. ಹೌದಲ್ಲ. ಹಾ ಹೌದಾ? ಆಗೈತಿ.
ತಮ್ಮ ಆ ಮಗನ ಇದು ಹಿಂಗ್ಯಾಕೋ
ಹಾ ಹಿಂಗ್ಯಾಕದ ಮೌಲ ಮತ್ತೇನ್ ಹೇಳ್ತಾನು?
ಯವ್ವ ಇಂದ ಹುಟ್ಟೈತಿ ಹೋರಿ, ಇದು ನನ್ನ ಹೋರಿನ.
ಹಾ ಹೌದು.
ಆ ಹಾ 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 ಪಾಡ ಅತ್ಗಪ್ಯಪ್ಪ ನಿನ್ನ ಹೋರಿ ಅಂದ್ರು ಮಾರಿಗೆ ಸೆರಗ ಹಾಕೊಂಡು ಹೋದ್ರ ಅವ್ರ ಕಡೆ.
ಹೌದ್ರಿ.
ಮನೆಗೆ ಹೋದ ಮನ್ಯಾಗ ಒಂದು ಹೆಣ್ತಿ ಪದ್ಧತಿ ಇತ್ತ.
ಹೆಂಗಿತ್ತ ಹೆಣ್ಮಗಳದು?
ಗಂಡ ಅಡಿವ್ಯಾಗಿಂದ ಬಂದಂದ್ರ ಒಂದು ಚರಿಗೆ ನೀರು ತುಂಬಿ ಕೊಡು ಪದ್ಧತಿ ಇತ್ತ ಹೆಣ್ತಿದ.
ಹೌದ್, ಕರೆ ಐತಿವ.
ನೀರಿನ ಚರಿಗೆ ತುಂಬಿಕೊಂಡ ಬಾಕಲು ಹೊರಗೆ ಬಂದಳು. ಇವನ ನೋಡಿಳಾಕೆ ಮೊದಲು
ಹಾ, ನೋಡ್ದಾಗ ಏನಾಯ್ತ್ರಿ?
ತೆಳಗಿನ ಹಿಡ್ಕೊಂಡು ಮ್ಯಾಗಿನ ತಕ ನೋಡ್ಲಕ್ ಚಾಲೂ ಮಾಡ್ಲಿಕ್ಕಿದ ನನ್ನ ಗಂಡರೇ ಹೌದೋ ಅಲ್ಲೋ ಅಂದಳಾಕೆ ಮೊದಲು.
ಹೌದು ಹೌದು ಹೌದು, ಅಕ್ರಾಳಿ ವಿಕ್ರಾಳಿ ಆಗೈತ್ಲ.
ದಿವಸ ಚೀಸ್ ಬ್ಯಾರೆ ಬರ್ತಿತ್ತು, ಇಂದ ಯಾಕೋ ಬ್ಯಾರೆ ಆಗೈತಿ ಡಿಸ್ಕೋ ಡ್ಯಾನ್ಸ್ ಒಳಗೆ ಹಂಡ ಬಂಡ ಆಗೈತಿ ದಗದ ಅಂದಳಾಕಿ.
ಹೌದಾ? ಹ್ಞೂ, ಹಂಡ ಬಂಡ ಆಗೈತಿ. ಹೌದ.
ಆಕೆ ಅಂದಳು, ಅಯ್ಯ ರೀ ಇದಿಂದ ಹಿಂಗ್ಯಾಕ್ರಿ?
ಹಾ, ಹಿಂಗ್ಯಾಕ ನಾ ಮತ್ತೇನು ಹೇಳ್ತಾರ ಮೌಲ?
ಇವೇನ್ ಅನ್ಬೇಕ, ಇವ್ ಹೋರಿ ನನಗೆ ಆಗಿದ್ದ.
ಏನತ್ತಾನ ಇವ? ಹೌದು.
ಇವಂದ ಏ ಎಂದ ಹುಟ್ಟೈತಿ ನೋಡ ನನ್ನ ಹೋರಿ ಎಟ್ಟು ನೀಟ್ ಐತಿ ಅತ್ತಿದಿವ.
ಹಾ, ಇವ ಮೌಲ ಹತ್ತಿದ್ದ.
ಆಕೆ ಅಂದಳು, ಏ ನನ್ನ ಹಾಟು ಕುಡ್ದದ್ದ
ಹಾ, ಮಶಿಮಾಳ ಮೌಲ ನಾನು ಹಾಟ್ ಕುಡ್ದಿತ್ತ,
ಬಗಲಾನ ಹೋರಿಗೆ ಹೋದ ಬೆಂಕಿ ಹಚ್ಚ, ಇದನ್ನ ನೋಡ ತಳದಾನ ಹೋರಿ.
ಬೆಂಕಿ ಹಚ್ಚ ಅದಕ್ಕೆ ತಳಗ ನೋಡ ಲಂಗ ಲಗೋಡ ಭಗವಂತ ದಾಸ ಆಗಿದ್ದಿ.
ಹಂಗ ನಿಮ್ಮದು ನಿಮಗ ಅರು ಇಲ್ಲ, ಮಂದಿದೇನು ತೆಗಿಲತ್ತೀರಿ ಬಾರ.
ಹಾ, ಅರು ಇಲ್ಲ.
ಅದಕ್ಕ ನಿಂದ ನಿಂದಲ್ಲಿ ಮೊದಲು ಅರು ಇಲ್ಲ.
ಹೌದೇವ? ಇಲ್ಲ.
ಪರಮಾತ್ಮ ದೊಡ್ಡವ ಪರಮಾತ್ಮ ದೊಡ್ಡವ ಅಂತ ಹೇಳ್ತಿ.
ಹೌದು.
ಮಾ ಇದು ಅಲ್ಲದ ಒಂದು ಮಾತು ಹೇಳೇನ್ರಿ, ಯಾವ
ಮತ್ತೇನು ಹೇಳ್ತಾನ್ರಿ? ಹಾ
ಪರಮಾತ್ಮನ ಸುದ್ದಿ ಹೇಳ್ಕೊತ ಬರ್ಲಾತೇನ್ರಿ.
ಆ ಹೇಳ್ಕೊತ ಬಂದ್ರಲ್ಲ,
ಅದಕ್ಕೆ ಏನ್ ಹೇಳ್ಬೇಕಾಗೈತಿ, ಜಗತ್ತಿನೊಳಗ ಜೀವಾತ್ಮ ಅಂದ್ರ ದೊಡ್ಡದೈತತ್ತ.
ಹೇಳ್ರಿ ಅವನು ಸರಿಯಾಗಿ. ಹಾ, ಜೀವಾತ್ಮ ದ್ವಾರದ.
ತೆಂಗಿನಕಾಯಿ ಮಾರವ್ರ ಮುಂದ ಒಂದೋಡ ಚಪ್ಪಲ್ ಕಳ್ಯಾಕ ಹೋದ್ರ ಒಂದೋಡ ಚಪ್ಪಲ್ ಕಳೀರಿ ಕರೆ ಹೆಣ ಇಡಬೇಡ್ರಿ ಇಲ್ಲಿ ತರತ್ತ.
ಹಾ, ಹೌದು.
ಚಪ್ಪಲ್ಕ ಕಿಮ್ಮತ್ ಐತಿ ಖರೆ, ಹೆಣಕ್ಕ ಕಿಮ್ಮತ್ತಿಲ್ಲ ಅಂತ ಇವ್ರು ಹೇಳ್ತಾರ.
ಇವು ಮಸಿಮಾಳ ಮೌಲ ಹೇಳ್ತಾನ್ರಲ್ಲ,
ಹೆಣಕ್ಕೆ ಎಲ್ಲಿ ಕಿಮ್ಮತ್ತು ಸಿಕ್ಕತಿ, ಯಾವಾಗ ಸಿಕ್ಕತಿ, ಹೆಂಗಾಗಿ ಸಿಕ್ಕತಿ, ನಿನ್ನ ಮಾತಿಗೆ ಮಾತು ಕೊಡ್ತನ ತಗೋ ಮೂಲ.
ತಗೋ ಕೇಳ ಹಂಗ ಹಿಂದ.